ಅವರು ಕೂಡ ನೋಡ್ತಾ ಇರಲ್ಲ, ನೋಡ್ತಾ ಇರ್ಬೋದು. ಮೇನ್ ಆಗಿ ಇಲ್ಲಿ ತೋರ್ಸು.
ಸೊ ನೋಡ್ತಾ ಇರ್ಬೋದು. ನೋಡಿ, ಒಂದು ಕಾಯಿನ್ ಮಾತ್ರ ಎತ್ತಿದ್ದಾರೆ.
ಈಗ ಈ ವಿಜಯಶಾಲಿಗಳು ಯಾರಾಗ್ತಾರೆ ನೋಡ್ತಾ ಇರ್ಬೋದು. ನೋಡೋಣ, ಈ ವಿಜಯಶಾಲಿಗಳು 10ನೇ ತಿಂಗಳ ಹೀರೋ HF 100 bike ನ ವಿಜಯಶಾಲಿಗಳು. ಮತ್ತೆ ಇಲ್ಲ ನಿಮಗ್ ಬೇಡಪ್ಪ ಅಂದ್ರೆ 40,000 ಕ್ಯಾಶ್ ಕೊಡ್ತೀವಿ. ಹೀರೋ HSF bike ಬೇಕು ಅಂದ್ರೆ ನಿಮ್ಗೆ ಏನ್ ಇನ್ಶೂರೆನ್ಸ್ ಇರುತ್ತೆ, ಅದನ್ನೆಲ್ಲ ಕಂಪ್ಲೀಟ್ ಆಗಿ ನೀವು ಇದ್ ಮಾಡ್ಕೊಬೇಕಾಗತ್ತೆ. ಎಕ್ಸ್ ಶೋರೂಮ್ ಮೌಲ್ಯ ₹49,999 ಏನಿರುತ್ತೆ, ಅದನ್ನ ನಿಮಗೆ ಕೊಡ್ತಾ ಇರ್ತೀವಿ. ಮತ್ತೆ ದಯವಿಟ್ಟು ಕಾರ್ಡ್ ಪೇಮೆಂಟ್ ಗಳನ್ನ ಪ್ರತಿಯೊಬ್ರು ಮಾಡ್ಕೊಂಡಿರ್ಬೇಕು. ಕಾರ್ಡ್ ಪೇಮೆಂಟ್ ಏನಾದ್ರು ಆಗಿಲ್ಲ ಅಂದ್ರೆ ಕಂಪ್ನಿ ಬಳಿನೇ ಈ ಒಂದು ಬಹುಮಾನಗಳು ಇರುತ್ತೆ. ಆದ್ರಿಂದ ಈ ಅದೃಷ್ಟಶಾಲಿ ಶಾಲಿ ಯಾರು ಅಂದ್ರೆ 10ನೇ ತಿಂಗಳ ಏನೋ ವಿಜಯಶಾಲಿಗಳು.
ಹೀರೋ 120.
120 ನೋಡ್ತಾ ಇರ್ಬೋದು.
ಸೊ 120 ವಿಜೇತಶಾಲಿಗಳು, 10ನೇ ತಿಂಗಳ ಬೈಕ್ ವಿನ್ನರ್ 120 ಆಗಿರ್ತಾರೆ.
120 ನೋಡ್ತಾ ಇರ್ಬೋದು. ಯಾರಾಗಿರ್ತಾರೆ ನಮ್ಮ ಈ ವಿಜಯಶಾಲಿಗಳು?
120 ಬಂದ್.